ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಮನೋಹರ್ ಜಮಖಂಡಿ, ಲಿಂಗಾಯತ ಮಹಾಸಭಾ, ಹುಬ್ಬಳ್ಳಿ ತಾಲೂಕು ಗ್ರಾಮೀಣ. ಇಲ್ಲಿ ನವನಗರದ ಉಪ ಕಚೇರಿಯಲ್ಲಿ ಉದ್ಘಾಟನೆಯಾಗುತ್ತಿರುವ ಜನಶ್ರೀ ಕನ್ನಡ ದಿನಪತ್ರಿಕೆ ಮತ್ತು ಜನಶ್ರೀ ಆ್ಯಪ್, ಇದು 15-16 ತಿಂಗಳಿಂದ ನಾವು ಸತತವಾಗಿ ನೋಡ್ತಾ ಬಂದಿದ್ದೇವೆ. ಅದ್ಭುತವಾಗಿ ನಡೀತಾ ಇದೆ. ಇಲ್ಲಿ ನ್ಯಾಯ ಅನ್ಯಾಯ ಮತ್ತು ಇದರಲ್ಲಿ ಸಂಸ್ಕೃತ ವಚನ ಸಾಹಿತ್ಯ ಮತ್ತು ಎಲ್ಲ ಸನಾತನ ಬಗ್ಗೆ ಭಾರಿ ಅದ್ಭುತವಾಗಿ ಪ್ರಕಟವಾಗುತ್ತಿದೆ. ಇದನ್ನು ನಾವು ನೋಡಿ ಭಾರಿ ಖುಷಿ ಪಡುತ್ತಿದ್ದೇವೆ. ಉತ್ತರ ಕರ್ನಾಟಕ ಮಂದಿಗೆ ಇದು ಇನ್ನೂ ಬೆಳೆಯಲಿ, ಒಂದು ಹೆಮ್ಮೆಯಾಗಲಿ ಅಂತಂದು ನಾವು ಬೇಡಿಕೊಳ್ಳುತ್ತೇವೆ. ಆಮೇಲೆ ಇದರ ಉದ್ದೇಶ ಅಂದರೆ ನ್ಯಾಯ ಅನ್ಯಾಯ. ಈಗ ಒಂದಿಷ್ಟು ಮೀಡಿಯಾಗಳು ಒಂದು ರಾಜಕೀಯಕ್ಕಾಗಿ ಸೀಮಿತವಾಗಿ ಇದ್ದೇವೆ. ಇದು ಅದನ್ನು ಬಿಟ್ಟು ಇದು ಎಲ್ಲರ ಹೆಮ್ಮೆಯ ಪತ್ರಿಕೆ ಆಗಲೆಂದು ನಾವು ನಮ್ಮ ಬಳಗದಿಂದ ಶುಭ ಕೋರುತ್ತೇವೆ. ಶರಣು ಶರಣಾರ್ಥಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.